ಆತ್ಮೀಯ ವಿದ್ಯಾರ್ಥಿಗಳೇ, ಈ ವಿಡಿಯೋದಲ್ಲಿ ನಾನು ಸಿ ಎಚ್ ಕುಲೆಯವರ ಲುಕಿಂಗ್ ಗ್ಲಾಸ್ ಸೆಲ್ಫ್ ಕಾನ್ಸೆಪ್ಟ್ ಬಗ್ಗೆ ಚರ್ಚಿಸ್ತಾ ಇದ್ದೀನಿ. ಬಿಂಬಿತ ಸ್ವಪ್ರಜ್ಞೆ ಅನ್ನುವಂಥ ಪರಿಕಲ್ಪನೆ ಕುರಿತು ಈ ವಿಡಿಯೋದಲ್ಲಿ ನಾನು ಚರ್ಚೆ ಮಾಡ್ತಾ ಇದ್ದೀನಿ. ಯಾರಿವರು C H Cooley? C H Cooley ಅವರು ಅಮೆರಿಕದ ಸಾಮಾಜಿಕ ಚಿಂತಕ ಹಾಗೂ ತತ್ವಜ್ಞಾನಿ. ಸಿ ಎಚ್ ಕುಲೆ ಅಂದರೆ ಚಾರ್ಲ್ಸ್ ಹಾರ್ಟನ್ ಕುಲೆ, ಅಮೆರಿಕದ ಒಬ್ಬ ಪ್ರಮುಖ ತತ್ವಜ್ಞಾನಿ, ಸಮಾಜಶಾಸ್ತ್ರಜ್ಞ, ಸಾಮೋ ಸಾಮಾಜಿಕ ಮನೋವಿಜ್ಞಾನಿಯಾಗಿದ್ದು ಸಮಾಜ ಮನೋವಿಜ್ಞಾನಿಯಾಗಿದ್ದು ಸಮಾಜಶಾಸ್ತ್ರೀಯ ಹಾಗೂ ಮನಃಶಾಸ್ತ್ರೀಯ ವಿಧಾನದ ಮೂಲಕ ಮಾನವ ಸಮಾಜವನ್ನು ಅರ್ಥೈಸಿಕೊಳ್ಳಲಿಕ್ಕೆ ಪ್ರಯತ್ನ ಮಾಡಿದವರಲ್ಲಿ ಇವರು ಪ್ರಮುಖರು. ಇವರು ಅಮೆರಿಕದ ಮಿಚಿಗನ್ ಸಂಸ್ಥಾನದ ಆನ್ ಆರ್ಬರ್ ಎಂಬಲ್ಲಿ ಹದಿನೆಂಟುನೂರ ಅರವತ್ನಾಲ್ಕು ಹದಿನೇಳು ಆಗಸ್ಟ್ರಂದು ಜನಿಸ್ತಾರೆ. ಇವರು ಸಮಾಜಶಾಸ್ತ್ರದಲ್ಲಿ ಈ ಬಿಂಬಿತ ಸ್ವಪ್ರಜ್ಞೆಯ ಕುರಿತು, ಈ ಬಿಂಬಿತ ಸ್ವಪ್ರಜ್ಞೆ ಅನ್ನುವಂಥ ಪರಿಕಲ್ಪನೆ ಕುರಿತು ತಮ್ಮ ವಿಚಾರಗಳನ್ನು ವ್ಯಕ್ತಪಡಿಸಿರುವರು. ಇವರ ಕೊಡುಗೆಗಳು, ಕುಲೆಯ ಪ್ರಮುಖ ಕೊಡುಗೆಗಳು ಆತನ ಮೂರು ಮುಖ್ಯ ಪುಸ್ತಕಗಳಲ್ಲಿ ಕಂಡು ಬರ್ತವೆ. ಮೊದಲನೇ ಪುಸ್ತಕ Human Nature and the Social Order, ಸಮೂಹ ಜೀವನ ಮತ್ತು ಸ್ವಪ್ರಜ್ಞೆಯ ನಡುವಿನ ಸಂಬಂಧದ ವಿಶ್ಲೇಷಣೆ. ಇದು ಹತ್ತೊಂಬತ್ತು ನೂರ ಎರಡರಲ್ಲಿ ಬಿಡುಗಡೆಯಾಗಿರುವಂಥದ್ದು. ಅದೇ ರೀತಿ ಸೋಷಿಯಲ್ ಆರ್ಗನೈಸೇಷನ್, ಇದು ಪ್ರಾಥಮಿಕ ಸಮೂಹಗಳ ವಿವರವನ್ನು ನೀಡುವಂಥದ್ದು. ಸೋಷಿಯಲ್ ಪ್ರೊಸೆಸಸ್, ಇದು ಸಮಾಜ ಸ್ವರೂಪಕ್ಕೆ ಸಂಬಂಧಪಟ್ಟಂಥ ಸಾಮಾಜಿಕ ಪ್ರಕ್ರಿಯೆಗಳ ಕುರಿತಾದದ್ದು. ಮುಖ್ಯ ಸಂಗತಿಗಳು: ವ್ಯಕ್ತಿ ಮತ್ತು ಸಮಾಜವು ಒಂದೇ ಸಾಮಾಜಿಕ ವಿದ್ಯಮಾನದ ಎರಡು ಅಂಶಗಳು. ಸ್ವಪ್ರಜ್ಞೆ ಮತ್ತು ಸಮಾಜ ಇವು ಅವಳಿ ಜನ್ಮ ತಳೆದವು ಅನ್ನುವಂಥ ಈ ಕುಲೆಯವರಿಗೆ ಸಂಬಂಧಪಟ್ಟಂಥ ಮುಖ್ಯ ವಿಚಾರಗಳು. ಈ ಬಿಂಬಿತ ಸ್ವಪ್ರಜ್ಞೆ, ಲುಕಿಂಗ್ ಗ್ಲಾಸ್ ಸೆಲ್ಫ್ ಅನ್ನುವಂಥದ್ದು ಬಹಳ ಪ್ರಮುಖವಾದಂಥ ಪರಿಕಲ್ಪನೆ. ಕುಲೆ ಹೇಳಿದಂತೆ ಬಿಂಬಿತ ಸ್ವಪ್ರಜ್ಞೆ ಎಂಬುದು ಇತರರ ದೃಷ್ಟಿಯಲ್ಲಿ ವ್ಯಕ್ತಿಯ ಮಾನಸಿಕ ಚಿತ್ರಣವಾಗಿರುವಂಥದ್ದು. ಬೇರೆಯವರ ದೃಷ್ಟಿಯಲ್ಲಿ ಒಬ್ಬ ವ್ಯಕ್ತಿಯ ಮಾನಸಿಕ ಚಿತ್ರಣ ಯಾವ ರೀತಿ ಇರ್ತದ ಅನ್ನೋದ್ರ ಕುರಿತು ಇದು ಮಾಹಿತಿ ನೀಡುವಂಥದ್ದು. ಅಂದ್ರೆ ಈ ಬಿಂಬಿತ ಸ್ವಪ್ರಜ್ಞೆ ಒಬ್ಬ ವ್ಯಕ್ತಿಯ ಸ್ವಂತಿಕೆಯ ಬಗೆಗಿನ ಅವನ ಮಾನಸಿಕ ಚಿತ್ರಣವನ್ನ ಕುಲೆಯವರು ಬಿಂಬಿತ ಸ್ವಪ್ರಜ್ಞೆ ಅಂತ ಕರೀತಾರೆ. ಬಿಂಬಿತ ಸ್ವಪ್ರಜ್ಞೆ ಅಂದ್ರೆ ಏನು? ಒಬ್ಬ ವ್ಯಕ್ತಿಯ ಸ್ವಂತಿಕೆಯ ಬಗೆಗಿನ ಅವನ ಮಾನಸಿಕ ಚಿತ್ರಣವನ್ನ ಕುಲೆಯವರು ಬಿಂಬಿತ ಸ್ವಪ್ರಜ್ಞೆ ಅಂತ ಕರೀತಾರೆ. ಅಂದ್ರೆ ಕುಲೆಯವರ ಪ್ರಕಾರ ವ್ಯಕ್ತಿಗಳು ಇತರರ ಜೊತೆಗಿನ ಅಂತಃಕ್ರಿಯೆಯ ಪ್ರಕ್ರಿಯೆಗಳಲ್ಲಿ ತೊಡಗಿದಾಗ ಪರಸ್ಪರ ಇತರರ ಭಾವಾಭಿನಯವನ್ನ ಅರ್ಥ ವಿವರಣೆಗೈಯೋದ್ರ ಮೂಲಕ ಇತರರ ದೃಷ್ಟಿಕೋನದಲ್ಲಿ ತಮ್ಮನ್ನೇ ಕಂಡುಕೊಳ್ಳ ಕಂಡುಕೊಳ್ಳುವಂತ ಕಂಡುಕೊಳ್ಳಲು ಅವರು ಪ್ರಾರಂಭಿಸ್ತಾರೆ. ಅಂದ್ರೆ ನಾವೆಲ್ಲರೂ ತಮಗೆಲ್ರಿಗೂ ಗೊತ್ತಿರೋ ಹಾಗೆ ನಾವು ಬೇರೆಯವ್ರ ಜೊತೆ ಯಾವ ರೀತಿ ಯಾವ ರೀತಿ ನಾವು ಇಂಟರಾಕ್ಷನ್ ಮಾಡೋದ್ರ ಮೂಲಕ ನಮ್ಮನ್ನ ಅವರ ಭಾವಾಭಿನಯದ ಮೂಲಕ ನಮ್ಮನ್ನ ನಾವು ಯಾವ ರೀತಿ ಕಂಡುಕೊಳ್ತೀವಿ ಅನ್ನುವಂಥದ್ದನ್ನ ಸೊ ಈ ಲುಕಿಂಗ್ ಗ್ಲಾಸ್ ಸೆಲ್ಫ್ ಮೂಲಕ, ಈ ಪರಿಕಲ್ಪನೆ ಮೂಲಕ ಇವರು ವಿವರಿಸುವಂತ ಪ್ರಯತ್ನವನ್ನ ಮಾಡ್ತಾರೆ. ಅಂದ್ರೆ ಕುಲೆಯವರ ಪ್ರಕಾರ ವ್ಯಕ್ತಿಗಳು ಇತರರ ಜೊತೆಗೆ ಅಂತಃಕ್ರಿಯೆಯ ಪ್ರಕ್ರಿಯೆಯಲ್ಲಿ ತೊಡಗಿರುವಂತ ಸಂದರ್ಭದಲ್ಲಿ ಪರಸ್ಪರ ಇತರರ ಭಾವಾಭಿನಯದ ಮೂಲಕ ಅರ್ಥ ವಿವರಣೆಗೈದು ಇತರರ ದೃಷ್ಟಿಕೋನದಲ್ಲಿ ತಮ್ಮನ್ನೇ ಕಂಡುಕೊಳ್ಳಲಿಕ್ಕೆ ಪ್ರಾರಂಭಿಸ್ತಾರೆ. ಆಮೇಲೆ ಇತರರು ನಮ್ಮನ್ನೇ ನಮ್ಮನ್ನು ಹೇಗೆ ಮೌಲ್ಯಮಾಪನ ಮಾಡ್ತಾರೆ ಅನ್ನೋದನ್ನ ಕೂಡ ಕಲ್ಪಿಸ್ಕೊಳ್ತಾರೆ. ಹಾಗೂ ತಮ್ಮ ಭಾವನೆಗಳು ಹಾಗೂ ಮನೋಭಾವನೆ ಮನೋಭಾವಗಳ ಸರಿಯಾದ ಕಲ್ಪನೆಗಳನ್ನ ಪಡೆದುಕೊಳ್ಳೋದ್ರ ಮೂಲಕ ಅವರು ಈ ಸೆಲ್ಫ್ ಕಾನ್ಸೆಪ್ಟ್ಗಳನ್ನ ಬೆಳೆಸ್ಕೊಳ್ತಾರೆ. ಅಂದರೆ ತಮ್ಮ ಭಾವಾಭಿನಯಗಳ ಹಾಗೂ ಮನೋಭಾವಗಳ ಸರಿಯಾದ ಕಲ್ಪನೆ ಕಲ್ಪನೆಗಳನ್ನ ಪಡೆದುಕೊಂಡು ಪಡೆದುಕೊಳ್ತಾರಲ್ಲ, ಅದನ್ನೇ ಕುಲೆಯವರು ಬಿಂಬಿತ ಸ್ವಪ್ರಜ್ಞೆ ಅಂತ ಕರೀತಾರೆ. ಅಂದ್ರೆ ಇತರರ ಭಾವಾಭಿನಯಗಳು ಒಂದು ಕನ್ನಡಿಯಂತೆ ವರ್ತಿಸಿ ಅಲ್ಲಿ ಜನರು ತಮ್ಮನ್ನು ತಾವು ಕಂಡುಕೊಳ್ತಾರೆ ಮತ್ತು ಮೌಲ್ಯೀಕರಿಸ್ತಾರೆ. ಅಂದ್ರೆ ಮನಸ್ಸು ಎಂಬುದು ಪರಸ್ಪರ ಸಹಕಾರದಿಂದ ಕೂಡಿದ ವ್ಯಕ್ತಿಗಳಿಂದ ರಚಿತವಾಗಿದೆ ಅನ್ನೋದು ಕುಲೆಯವರ ವಿಚಾರ. ಮನಸ್ಸು ಅನ್ನೋದೇನೈತಲ್ಲ, ಇದು ಪರಸ್ಪರ ಸಹಕಾರದಿಂದ ಕೂಡಿದ ವ್ಯಕ್ತಿಗಳಿಂದ ರಚಿತವಾದಂತ ರಚಿತವಾಗಿದೆ ಅನ್ನೋದು ಕುಲೆಯವರ ವಿಚಾರ.
ಸಾಮಾಜಿಕ ಇದೊಂದು ಸಾಮಾಜಿಕ ಪರಸ್ಪರ ಕ್ರಿಯೆ. ಸ್ವಪ್ರಜ್ಞೆ ಮತ್ತು ಸಾಮಾಜಿಕ ಪ್ರಜ್ಞೆ ಪರಸ್ಪರ ಎರಡೂ ಕೂಡ ಪರಸ್ಪರ ಸಂಬಂಧಿತವಾದವು. ಈ ನಾನು ಎಂಬ ಕಲ್ಪನೆಯ ಬೆಳವಣಿಗೆಯಲ್ಲಿ ಪ್ರಾಥಮಿಕ ಸಮೂಹಗಳ ಪಾತ್ರ ಬಹಳ ಮಹತ್ವದ್ದು. ಮನಸ್ಸು ಅನ್ನೋದು ನಾನು ಈಗಾಗಲೇ ಹೇಳಿದ್ನಲ್ಲ, ಸಹಕಾರದಿಂದ ರೂಪಿತವಾಗಿರುವಂಥದ್ದು. ಈಗ ನಾನು ಈಗ ನಮ್ಮಲ್ಲಿ ಸೆಲ್ಫ್ ಕಾನ್ಸೆಪ್ಟ್, ನಾನು ಅನ್ನುವಂಥ ಈ ಪರಿಕಲ್ಪನೆ, ನಾನು ಏನು ಅನ್ನೋದು ನಮ್ಮ ಆ ಪರಿಕಲ್ಪನೆ ನಮ್ಮಲ್ಲಿ ಬೆಳಿಬೇಕಾದ್ರೆ ನಾವು ಇನ್ನೊಬ್ಬರೊಡನೆ, ಸಮಾಜದೊಡನೆ ನಾವು ಅಂತಕ್ರಿಯೆಯಲ್ಲಿ ತೊಡಗಿದಾಗ ಮಾತ್ರ ನಾವೇನು, ನಮ್ಮ ಹತ್ರ ಏನಿದೆ, ನಾವೇನು ಅನ್ನೋದು ನಮ್ಮ ಬಗ್ಗೆ ನಾವು ಒಂದು ಪರಿಕಲ್ಪನೆಯನ್ನ ಹುಟ್ಟಾಕ್ಲಿಕ್ಕೆ, ಬೆಳೆಸ್ಕೊಳ್ಳಿಕ್ಕೆ ನಾವು ಇನ್ನೊಬ್ಬರೊಡನೆ ನಾವು ಅಂತಕ್ರಿಯೆಯಲ್ಲಿ ತೊಡಗಲೇಬೇಕು. ಇಲ್ದಿದ್ರೆ ಈ ಸೆಲ್ಫ್ ಕಾನ್ಸೆಪ್ಟ್ ಅನ್ನೋದು ನಮ್ಮಲ್ಲಿ ಬೆಳಿಲಿಕ್ಕೆ ಸಾಧ್ಯನೇ ಇಲ್ಲ. ಆಮೇಲೆ ಬಿಂಬಿತ ಸ್ವಪ್ರಜ್ಞೆಗೆ ಮೂರು ಪ್ರಮುಖ ಆಯಾಮಗಳಿವೆ. ಅವ್ಯಾವು ಮೂರು ಪ್ರಮುಖ ಆಯಾಮಗಳಂತಂದ್ರೆ, ನಾವು ಇತರರಿಗೆ ಹೇಗೆ ಕಾಣಿಸಿಕೊಳ್ಳುತ್ತೇವೆ ಎಂಬುದರ ಬಗ್ಗೆ ನಮಗಿರುವಂಥ ಕಲ್ಪನೆ. ನಾವು ಇತರರಿಗೆ ಹೇಗೆ ಕಾಣಿಸಿಕೊಳ್ಳುತ್ತೇವೆ ಎಂಬುದರ ಬಗ್ಗೆ ನಮಗಿರುವಂಥ ಕಲ್ಪನೆ. ಎರಡನೇದು, ಇತರರು ನಮ್ಮ ಬಗ್ಗೆ ತಳೆದಿರಬಹುದಾದ ನಿರ್ಣಯದ ಬಗೆಗಿನ ನಮ್ಮ ಕಲ್ಪನೆ. ಇತರರು ನಮ್ಮ ಬಗ್ಗೆ ತಳೆದಿರಬಹುದಾದ ನಿರ್ಣಯದ ಬಗೆಗಿನ ನಮ್ಮ ಕಲ್ಪನೆ. ಆಮೇಲೆ ಮೂರನೇದಾಗಿ, ಇತರರು ನಮ್ಮ ಬಗ್ಗೆ ಹೊಂದಿರಬಹುದಾದ ನಿರ್ಣಯದ ಆಧಾರದಲ್ಲಿ ನಮ್ಮ ಬಗ್ಗೆ ನಮಗಿರುವ ಭಾವನೆಗಳು, ಹೆಮ್ಮೆಯ ಭಾವನೆಗಳಾಗಿರ್ಬೋದು, ತಿರಸ್ಕಾರದಂಥ ಭಾವನೆಗಳು ಇಲ್ಲಿ ಮೂಡಿ ಬರುವ ಸಂಗತಿಗಳು. ಆದ್ದರಿಂದ ಈ ಬೆಳವಣಿಗೆಯ ಈ ಪ್ರಕ್ರಿಯೆಯಲ್ಲಿ ವ್ಯಕ್ತಿಯೊಬ್ಬನು ತಾನು ಇತರರಿಗೆ ಹೇಗೆ ಕಾಣಿಸಬಹುದು, ಬೆಳವಣಿಗೆಯ ಈ ಪ್ರಕ್ರಿಯೆಯಲ್ಲಿ ವ್ಯಕ್ತಿಯೊಬ್ಬನು ತಾನು ಇತರರಿಗೆ ಹೇಗೆ ಕಾಣಿಸಬಹುದು ಎಂಬ ವಿಚಾರದ ಬಗ್ಗೆ ಅರಿತುಕೊಳ್ಳುವುದಲ್ಲದೆ ಇತರರ ತೀರ್ಮಾನ ಹಾಗೂ ಮೌಲ್ಯಮಾಪನದ ಬಗ್ಗೆ ಕೂಡ ಅರಿತುಕೊಳ್ಳುವಂಥ ಪ್ರಯತ್ನವನ್ನ ಇಲ್ಲಿ ಮಾಡ್ತಾನೆ. ಈ ಕುಲೆ ವಿವರಿಸುವಂಥ ಸ್ವಪ್ರಜ್ಞೆ ಸ್ವಪ್ರಜ್ಞೆಯ ಪರಿಕಲ್ಪನೆಯನ್ನ ರಾಬರ್ಟ್ ಬೆಸ್ಟರ್ಟ್ ಅವರು ಕೂಡ ತಮ್ಮ ಮಾತುಗಳಲ್ಲಿ ವಿವರಿಸುವಂತ ಪ್ರಯತ್ನವನ್ನು ಮಾಡಿದ್ದಾರೆ. ಸೊ ಇಲ್ಲಿ ಮುಖ್ಯವಾಗಿ ನಾವು ನೋಡೋದೇನಪ್ಪಾ ಅಂತಂದ್ರೆ, ಈ ಬಿ ಬಿಂಬಿತ ಸ್ವಪ್ರಜ್ಞೆಯ ಮೂರು ಪ್ರಮುಖ ಆಯಾಮಗಳನ್ನ ನಾವು ಇಲ್ಲಿ ನೋಡ್ಬೇಕಾಗ್ತದೆ.
ಸೊ ಅದು ಈಗಾಗಲೇ ಹೇಳಿರೋ ಹಾಗೆ ನಾನು ಇತರರಿಗೆ ಹೇಗೆ ಕಾಣಿಸಿಕೊಳ್ಳುತ್ತೇವೆ ಎಂಬುದರ ಬಗ್ಗೆ ನಮಗಿರುವ ನಮಗಿರಬಹುದಾದ ಕಲ್ಪನೆ, ಇತರರು ನಮ್ಮ ಬಗ್ಗೆ ತಳೆದಿರಬಹುದಾದಂಥ ನಿರ್ಣಯದ ಬಗೆಗಿನ ನಮ್ಮ ಕಲ್ಪನೆ, ಇತರರು ನಮ್ಮ ಬಗ್ಗೆ ಹೊಂದಿರಬಹುದಾದ ನಿರ್ಣಯದ ಆಧಾರದಲ್ಲಿ ನಮ್ಮ ಬಗ್ಗೆ ನಮಗಿರುವ ಭಾವನೆಗಳು, ಅದು ಹೆಮ್ಮೆಯ ಭಾವನೆಗಳಾಗಿರ್ಬೋದು ಅಥವಾ ತಿರಸ್ಕಾರದ ಭಾವನೆಯಾಗಿರ್ಬೋದು. ಹಾಗಾಗಿ ಈ ಬಿಂಬಿತ ಸ್ವಪ್ರಜ್ಞೆ ಎಂಬುದು ಇತರರ ದೃಷ್ಟಿಯಲ್ಲಿ ವ್ಯಕ್ತಿಯ ಮಾನಸಿಕ ಚಿತ್ರಣ ಅಂತ ಹೇಳ್ಬೋದು. ಅದೇ ಹೇಳಿದ್ನಲ್ಲ, ಈ ಪ್ರಕ್ರಿಯೆಗಳಲ್ಲಿ ಮುಖ್ಯವಾಗಿ ಮೂರು ಆಯಾಮಗಳು ಬರ್ತವೆ. ಇತರರಿಗೆ ನಾವು ಹೇಗೆ ಕಾಣುತ್ತೇವೆ ಎಂಬ ಕಲ್ಪನೆ, ನಮ್ಮ ಬಗ್ಗೆ ಇತರರ ನಿರ್ಣಯದ ಕಲ್ಪನೆ, ಇತರರ ನಿರ್ಣಯದ ಆಧಾರದ ಮೇಲೆ ನಮ್ಮ ಭಾವನೆಗಳು, ಅದು ಹೆಮ್ಮೆಯ ಭಾವನೆಗಳಾಗಿರ್ಬೋದು, ತಿರಸ್ಕಾರದ ಭಾವನೆಗಳಾಗಿರ್ಬೋದು. ಸೊ ಹಾಗಾಗಿ ಇದೊಂದು ಕೂಡ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಅಂತ ಹೇಳ್ಬೋದು. So the what is looking glass self? The looking glass looking glass self explains how an individual's self concept is shaped through social interaction. Without interacting, without having interaction with people or society, we cannot develop our self concept. So ಹಾಗಾಗಿ ಈ ಸೆಲ್ಫ್ ಕಾನ್ಸೆಪ್ಟ್ ನಮ್ಮಲ್ಲಿ ಬೆಳಿಬೇಕಾದ್ರೆ ನಾವು ಸಮಾಜದೊಡನೆ, ಸಮಾಜದಲ್ಲಿನ ಜನರೊಡನೆ ನಾವು ಅಂತಕ್ರಿಯೆಯಲ್ಲಿ ತೊಡಗಲೇಬೇಕು. ಸೊ ನಾನು ಈಗಾಗಲೇ ಹೇಳಿರುವ ಹಾಗೆ the key components of looking glass self are, the first one is the perception. ಇತರರಿಗೆ ನಾವು ಹೇಗೆ ಕಾಣುತ್ತೇವೆ ಎಂಬ ಕಲ್ಪನೆ. We imagine how we appear to others. For example, do I do I appear confident or friendly ಅನ್ನುವಂಥದ್ದು. ಇದು ನಾವು ಇನ್ನೊಬ್ಬರೊಡನೆ ಅಂತಕ್ರಿಯೆಯಲ್ಲಿ ತೊಡಗಿದಾಗ ನಮಗೂ ನಮಗೆ ಗೊತ್ತಾಗುವಂಥದ್ದು. ಆಮೇಲೆ ಸೆಕೆಂಡ್ ಕೀ ಪಾಯಿಂಟ್, ನಮ್ಮ ಬಗ್ಗೆ ಇತರರ ನಿರ್ಣಯದ ಕಲ್ಪನೆ, interpretation of judgment. We imagine how others evaluate us. ನಮ್ಮನ್ನು ಯಾವ ರೀತಿ ಅವ್ರು ಇವ್ಯಾಲ್ಯುವೇಟ್ ಮಾಡ್ತಾರೆ ಅನ್ನೋದನ್ನ ಅನ್ನೋದೇನೈತಿ, ಇದು ಸ್ವಪ್ರಜ್ಞೆ ಇನ್ನೊಂದು ಈ ಪ್ರಕ್ರಿಯೆಯಲ್ಲಿ ಬರುವಂಥ ಎರಡನೇ ಅಂಶ. For example, do they think I am intelligent or funny? So ಇದು ಇನ್ನೊಬ್ಬರ ನಮ್ಮ ಬಗ್ಗೆ ಇತರರು ಯಾವ ರೀತಿ ಕಲ್ಪನೆಯನ್ನ ಹೊಂದಿರ್ತಾರೆ ಅನ್ನುವಂಥದ್ದು ಈ ಪ್ರಕ್ರಿಯೆಯಲ್ಲಿ ಬರುವಂಥದ್ದು. ಆಮೇಲೆ ಥರ್ಡ್ ಒನ್, ಇತರರ ನಿರ್ಣಯದ ಆಧಾರದ ಮೇಲೆ ನಮ್ಮ ಭಾವನೆಗಳು, ಹೆಮ್ಮೆಯ ಅಥವಾ ತಿರಸ್ಕಾರದ ಭಾವನೆಗಳಾಗಿ ಅವು ಇಮೋಷ್ ಇಮೋಷನಲ್ ರಿಯಾಕ್ಷನ್ ಯಾವುದೇ ರೀತಿಯಲ್ಲಿ ಆಗಿರ್ಬೋದು.
ಅವು ನಮ್ಮ ಪ್ರೈಡ್ ಕುರಿತಾಗ ಆಗಿರ್ಬೋದು. These are based on embarrassment, ಅಂದರೆ ಫೀಲಿಂಗ್ಸ್ ಅಂತ ಹೇಳ್ಬೋದು ನಾವಿಲ್ಲಿ. These emotions influence our self be self self esteem and behaviour. ನಮ್ಮ ನಮ್ಮ ಈ ಸ್ವ ಅನ್ನ ಮತ್ತು ನಮ್ಮ ವರ್ತನೆಯನ್ನ ಇನ್ಫ್ಲುಯೆನ್ಸ್ ಮಾಡುವಂಥವು ಅವು. ಯಾವುದೇ ರೀತಿಯ ಭಾವನೆಗಳು, ಹೆಮ್ಮೆ ಆಗಿರ್ಬೋದು ಅಥವಾ ತಿರಸ್ಕಾರದ ಭಾವನೆ ಆಗಿರ್ಬೋದು. ಆಮೇಲೆ ಸಾಮಾಜಿಕ ಪರಸ್ಪರ ಕ್ರಿಯೆ. ಸ್ವಪ್ರಜ್ಞೆ ಮತ್ತು ಸಾಮಾಜಿಕ ಪ್ರಜ್ಞೆ ಅನ್ನೋದೇನೈತಿ, ಪರಸ್ಪರ ಸಂಬಂಧಿತವಾದವು. ನಾನು ಎಂಬ ಪಲ್ ಕಲ್ಪನೆಯ ಬೆಳವಣಿಗೆಯಲ್ಲಿ ಪ್ರಾಥಮಿಕ ಸಮೂಹಗಳ ಪಾತ್ರ ಅಥವಾ ನಾನು ಅನ್ನುವಂಥ ಈ ಪರಿಕಲ್ಪನೆ, ನನ್ನ ಬಗ್ಗೆ ನಾನು ಯಾವುದಾದ್ರೂ ಒಂದು ಪರಿಕಲ್ಪನೆಯನ್ನ ಹುಟ್ಟು ಹಾಕಬೇಕಾದ್ರೆ ಅಥವಾ ನಾನು ಏನು ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾದ್ರೆ ನಾವು ಇನ್ನೊಬ್ಬರೊಡನೆ ಬೆರಿಲೇಬೇಕು. ಹಾಗಾಗಿ ಪ್ರಾಥಮಿಕ ಸಮೂಹಗಳ ಪಾತ್ರ ಈ ಸ್ವ ಪರಿಕಲ್ಪನೆ, ಸ್ವಪ್ರಜ್ಞೆ ಬೆಳಿಬೇಕಾದ್ರೆ ಅದರ ಪಾತ್ರ ಬಹಳ ಮಹತ್ವದ್ದು. ಆಮೇಲೆ ಮನಸ್ಸು ಅನ್ನೋದು ಸಹಕಾರದಿಂದ ರೂಪಿತವಾಗಿರುವಂಥದ್ದು. ಸಾರಾಂಶವನ್ನು ನೋಡಿದಾಗ ಕುಲೆಯ ಬಿಂಬಿತ ಸ್ವಪ್ರಜ್ಞೆ ಸಿದ್ಧಾಂತ ವ್ಯಕ್ತಿ ಮತ್ತು ಸಮಾಜದ ಸಂಬಂಧವನ್ನು ತೀವ್ರವಾಗಿ ವಿವರಿಸುವಂಥದ್ದು. ಸಮಾಜಶಾಸ್ತ್ರ ಮತ್ತು ಮನೋವಿಜ್ಞಾನ ಕ್ಷೇತ್ರಗಳಲ್ಲಿ ಅವನ ಕೊಡುಗೆ ಬಹಳ ಅಪಾರವಾದಂಥದ್ದು. ನಾನು ಕೇವಲ ನನ್ನ ಕಲ್ಪನೆಯಂತಿಲ್ಲ, ನಾನು ನಿನ್ನ ಕಲ್ಪನೆಯಂತೆಯೂ ಇಲ್ಲ, ಆದರೆ ನಾನು ನನ್ನ ಬಗ್ಗೆ ನೀನು ಹೊಂದಿರುವ ಕಲ್ಪನೆಯಂತಿದ್ದೇನೆ. ನಾನು ನಾನು ಈಗಾಗಲೇ ಹೇಳಿದ್ನಲ್ಲ, ಈ ಬಿಂಬಿತ ಸ್ವಪ್ರಜ್ಞೆ ಕುರಿತು ಕುಲೆ ಅವರಷ್ಟೇ ಅಲ್ಲ, ರಾಬರ್ಟ್ ಬೈಸ್ಟೇಟ್ ಅವರು ಕೂಡ ತಮ್ಮ ವಿಚಾರಗಳನ್ನು ವ್ಯಕ್ತಪಡಿಸಿರುವರು. ಅವರು ಇದೇ ರೀತಿ ಹೇಳ್ತಾರೆ, ನಾನು ಕೇವಲ ನನ್ನ ಕಲ್ಪನೆಯಂತಿಲ್ಲ, ನಾನು ನಿನ್ನ ಕಲ್ಪನೆಯಂತೆಯೂ ಇಲ್ಲ, ಆದರೆ ನಾನು ನನ್ನ ಬಗ್ಗೆ ನೀನು ಹೊಂದಿರುವ ಕಲ್ಪನೆಯಂತಿದ್ದೇನೆ. ಇದು ಬೈಸ್ಟೇಟ್ ರವರ ಒಂದು ಪ್ರಮುಖ ವಿಚಾರ ಅಂತಾನೆ ಹೇಳ್ಬೋದು. ಧನ್ಯವಾದಗಳು.